ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, 2024ರ ಮಹಾಚುನಾವಣೆಯ ಹೊಸ್ತಿಲಲ್ಲಿ ನಾವಿದ್ದೇವೆ. ಇವತ್ತು ಸಾಯಂಕಾಲ 6 ಗಂಟೆಗೆ ಬಹಿರಂಗ ಪ್ರಚಾರ ಕೊನೆಗೊಳ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ಚುನಾವಣಾ ಪ್ರಚಾರ ನಡೆದಿರುವ ರೀತಿಯ ಬಗ್ಗೆ, ನನಗಾದ ಅನುಭವದ ಬಗ್ಗೆ ನನ್ನ ಜಿಲ್ಲೆಯ ಜನರ ಜೊತೆ ಮಾತನಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ತಮ್ಮನ್ನು ಮಾಧ್ಯಮವಾಗಿ ಉಪಯೋಗಿಸಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಯುವ ಕಾರ್ಯಕರ್ತನಾದ ನನಗೆ, ಭಾರತೀಯ ಸೈನ್ಯದಲ್ಲಿ ಕೆಲಸ ಮಾಡಿರುವ ಒಬ್ಬ ಸೈನಿಕನಾದ ನನಗೆ ಅತ್ಯಂತ ಪ್ರತಿಷ್ಠಿತವಾದಂಥ ಲೋಕಸಭಾ ಕ್ಷೇತ್ರವಾದಂಥ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಘೋಷಣೆ ಆದದಿಂದ ಇವತ್ತಿನವರೆಗೆ ನಮ್ಮ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರು ಮತ್ತು ಪಾರ್ಟಿಯ ಪ್ರಭಾರಿಗಳ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಕಾರ್ಯಕರ್ತರನ್ನು ಮತ್ತು ಮತದಾರರನ್ನು ಮುಟ್ಟುವಂಥ ಒಂದು ಕೆಲಸವನ್ನು ನಾವು ಮಾಡಿದ್ದೇವೆ. ಪಾರ್ಟಿಯ ಅಭ್ಯರ್ಥಿಯಾಗಿ ಘೋಷಣೆ ಆದ ಕೂಡಲೇ ನಾನು ನಮ್ಮ ಸೈನಿಕರ ಹುತಾತ್ಮರ ಸ್ಮಾರಕ ಏನಿದೆಯಾ, ವಾರ್ ಮೆಮೊರಿ ಯುದ್ಧ ಸ್ಮಾರಕ ಏನಿದೆಯಾ, ಆ ಯುದ್ಧ ಸ್ಮಾರಕಕ್ಕೆ ಹೋಗಿ ನಮನವನ್ನು ಸಲ್ಲಿಸಿ ಈ ಮಣ್ಣಿಗಾಗಿ ತನ್ನ ಪ್ರಾಣಾರ್ಪಣೆಯನ್ನು ಮಾಡಿರುವಂಥ ವೀರ ಯೋಧರಿಗೆ ನಮನಗಳನ್ನು ಸಲ್ಲಿಸಿ ನನ್ನ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೆ. ಇವತ್ತು ಈ ತುಳುನಾಡಿನ ಹೆಮ್ಮೆಯ ಮಣ್ಣಿನ ಮಗ, ವೈಯಕ್ತಿಕವಾಗಿ ನನಗೆ ಒಂದು ಪ್ರೇರಣೆಯ ಶಕ್ತಿ, ನನ್ನಂಥ ಯುವ ರಾಜಕಾರಣಿಗಳಿಗೆ ಒಂದು ಆದರ್ಶವಾಗಿರುವಂಥ ದೇಶದ ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿರುವಂಥ ಜಾರ್ಜ್ ಫೆರ್ನಾಂಡಿಸ್ ಅವರ ಸ್ಮಾರಕಕ್ಕೆ ಹೋಗಿ ಅವರಿಗೆ ನಮನಗಳನ್ನು ಸಲ್ಲಿಸಿ, ಆಮೇಲೆ ಶಕ್ತಿನಗರದಲ್ಲಿ ಒಂದು ರೋಡ್ ಶೋನಲ್ಲಿ ಭಾಗವಹಿಸಿ ಬಹಿರಂಗ ಪ್ರಚಾರ ಇವತ್ತು ಕೊನೆಗೊಳ್ತಾ ಇದೆ. ಜಾರ್ಜ್ ಫೆರ್ನಾಂಡಿಸ್ ಅವರು ತುಳುನಾಡಿನ ಹೆಮ್ಮೆ, ದಕ್ಷಿಣ ಕನ್ನಡದ ಹೆಮ್ಮೆ. ವಿಶೇಷವಾಗಿ ನಾನು ಅವರೇ ಕಲ್ತಿರುವ ಕಾಲೇಜಿನಲ್ಲಿ ಶಿಕ್ಷಣವನ್ನು ಕೂಡ ಮಾಡಿದ್ದೇನೆ, ಸಂತ ಎಲೋಷಿಯಸ್ ಕಾಲೇಜಿನಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಿಂದ ಕೊಂಕಣ ರೈಲ್ವೆಯ ಕೆಲಸಗಳಲ್ಲಿ ಅದನ್ನು ವಿಜುವಲೈಸ್ ಮಾಡಿ, ಅದನ್ನು ಕಾನ್ಸೆಪ್ಚುಲೈಸ್ ಮಾಡಿ, ಅದನ್ನು ಅನುಷ್ಠಾನ ಮಾಡಿದಂಥ ಒಂದು ಮಹಾನ್ ವ್ಯಕ್ತಿಯವರು. ಅಂಥ ವ್ಯಕ್ತಿಯನ್ನು ಆದರ್ಶವಾಗಿಟ್ಕೊಂಡು ಸರಳತೆ, ಸ್ಪಷ್ಟ ವಿಚಾರ, ರಾಷ್ಟ್ರೀಯ ವಿಚಾರ, ಅಭಿವೃದ್ಧಿ, ಈ ಎಲ್ಲ ವಿಷಯಗಳಿಗೂ ಒಂದು ಮಾದರಿ ರಾಜಕಾರಣಿ ಆಗಿರುವಂಥ ಜಾರ್ಜ್ ಫೆರ್ನಾಂಡಿಸ್ ಅವರನ್ನು ಆದರ್ಶವಾಗಿಟ್ಕೊಂಡು ರಾಜಕಾರಣವನ್ನು ಮಾಡಬೇಕು ಅನ್ನುವಂಥ ಇಚ್ಛೆ ನನಗಿದೆ. ಹಾಗಾಗಿ ಅವರ ಆಶೀರ್ವಾದವನ್ನು ಅಲ್ಲಿ ಹೋಗಿ ನಮನಗಳನ್ನು ಸಲ್ಲಿಸಿ ಇವತ್ತು ಪಡ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಯೋಚನೆ.
ಎಲ್ಲ ಬಂಧುಗಳೇ, ನಾನು ಚುನಾವಣೆ ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಮೊದಲಿಗೆ ಎಲ್ಲ ಜಿಲ್ಲಾ ಪಂಚಾಯತ್ ಸಹ ಹೋಗಿ ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡಿ, ನಮ್ಮ ಕಾರ್ಯಕರ್ತರ ಅಲ್ಲಿ ಹೋಗಿ ಅವರ ಪ್ರೀತಿ ವಿಶ್ವಾಸವನ್ನು ಕೋರ್ತಾ ಅವರ ಸಹಕಾರದ ಮುಖಾಂತರ ಎಲ್ಲ ಮತದಾರರನ್ನು ಮುಟ್ಟುವಂಥ ಕೆಲಸವನ್ನು ಮಾಡಿದ್ದೇನೆ. ನನಗೆ ಈ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಸಿಕ್ಕಿರುವ ಒಂದಷ್ಟು ವಿಶಿಷ್ಟವಾದ ಅನುಭವಗಳಿದೆ. ನಾನು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಾಡ್ತಾ ಇರುವ ಒಂದು ದಿವಸ ಮೊದಲು ನಮ್ಮ ಚುನಾವಣಾ ಪ್ರಭಾರಿಗಳಾದ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ನನ್ನನ್ನು ಚುನಾವಣಾ ಕಚೇರಿಗೆ ಕರೆದು ಒಂದು 20-25 ಮಹಿಳೆಯರು ಬಂದು ನಿಮ್ಮ ನಾಮಪತ್ರಕ್ಕೆ ಜೊತೆ ಸಲ್ಲಿಕೆ ಮಾಡುವಂಥ ಇಡಗಂಟಿನ ಮೊತ್ತವನ್ನು ನೀಡಲಿಕ್ಕೆ ಬಂದಿದ್ದಾರೆ ಅಂತ ಒಂದು ಮಾತನ್ನು ಹೇಳಿದರು. ಒಂದು 7-8 ಮೀನುಗಾರ ಮಹಿಳೆಯರು, ಹೂ ಮಾರುವ ಮಹಿಳೆಯರು, ಸಾಮಾನ್ಯರಿಂದ ಅತಿ ಸಾಮಾನ್ಯರಾಗಿರುವಂಥ ಮಹಿಳೆಯರು, ತಾಯಂದಿರು ಬಂದು ಆ ಇಡಗಂಟಿಗೆ ಇಡುವಂಥ ಮೊತ್ತವನ್ನು ತಂದು ನನಗೆ ಕೊಟ್ಟಿದ್ರು. ಇದೊಂದು ಅತ್ಯಂತ ಭಾವನಾತ್ಮಕವಾದಂಥ ಕ್ಷಣ, ನನ್ನ ಹೃದಯಕ್ಕೆ ತಟ್ಟಿದಂಥ ಕ್ಷಣ. ಪ್ರಧಾನಮಂತ್ರಿಯವರು ಯಾವ ರೀತಿ ಮಹಿಳೆಯರ ಮಧ್ಯೆ, ತಾಯಂದಿರ ಮಧ್ಯೆ ಅವರನ್ನು ತಲುಪಿದ್ದಾರೆ ಅನ್ನುವುದಕ್ಕೆ ಒಂದು ನಿದರ್ಶನವಾಗಿ ನನಗೆ ಕಾಣಲಿಕ್ಕೆ ಸಿಗ್ತದೆ. ಪ್ರಧಾನಮಂತ್ರಿಯವರ ಪ್ರತಿನಿಧಿಯಾಗಿರುವ ಕಾರಣಕ್ಕೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪಾರ್ಟಿಯ ಅಭ್ಯರ್ಥಿ ಆಗಿರುವ ಕಾರಣಕ್ಕೆ ಈ ತಾಯಂದಿರು ತಾವು ಇದರಲ್ಲಿ ತೊಡಗಿಸಿಕೊಳ್ಬೇಕು, ಅವರು ನಮ್ಮ ಜೀವನವನ್ನು ತಟ್ಟಿದ್ದಾರೆ ಅನ್ನುವ ಕಾರಣಕ್ಕೆ ಈ ರೀತಿಯಾದಂಥ ಒಂದು ವಿಷಯವನ್ನು ಮಾಡಿದ್ದಾರೆ. ನಾನು ಸದಾ ಈ ತಾಯಂದಿರಿಗೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ತಾಯಂದಿರಿಗೆ ಸದಾ ಋಣಿಯಾಗಿರ್ತೇನೆ. ಅವರ ಭದ್ರತೆಯ ವಿಷಯದಲ್ಲಿ, ಅವರ ಗೌರವದ ವಿಷಯದಲ್ಲಿ, ಅವರ ಸ್ವಾಭಿಮಾನದ ವಿಷಯದಲ್ಲಿ ನಾನು ಅವರ ಮಗನಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ಮತ್ತು ಆಸಕ್ತಿಯನ್ನು ಇಟ್ಕೊಂಡಿದ್ದೇನೆ. ಇನ್ನೊಂದು ಮನಮುಟ್ಟುವ ಘಟನೆ ಈ ಚುನಾವಣೆ ಸಂದರ್ಭದಲ್ಲಿ ನಡೆದಿರುವಂಥದ್ದು, ಮೊನ್ನೆ ಮಾಜಿ ಸೈನಿಕರನ್ನು ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಒಂದು 74 ವರ್ಷದ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡಿರುವಂಥ ಒಂದು ಮಾಜಿ ಸೈನಿಕ ತನ್ನ ತಿಂಗಳ ಪೆನ್ಷನನ್ನು, ಪಿಂಚಣಿ ಮೊತ್ತವನ್ನು ತಂದು ಚುನಾವಣೆ ನಿಮ್ಮ ಖರ್ಚಿಗೆ ಇಟ್ಕೊಳ್ಳಿ ಅನ್ನುವಂಥದ್ದನ್ನು ಹೇಳಿದರು. ಇದೊಂದು ಮತ್ತೊಂದು ಅತ್ಯಂತ ಭಾವನಾತ್ಮಕವಾದಂಥ ಹೃದಯ ತಟ್ಟುವಂಥ ಒಂದು ಘಟನೆ. ನರೇಂದ್ರ ಮೋದಿ ಅವರನ್ನು ಇವತ್ತು ಒಬ್ಬ ಸೈನಿಕ ತನ್ನ ಪರಿವಾರವಾಗಿ ಯೋಚನೆ ಮಾಡ್ತಾ ಇದ್ದಾನೆ. ತನ್ನ ಪರಿವಾರದ ನರೇಂದ್ರ ಮೋದಿ ಅವರು ನಮ್ಮೆಲ್ಲ ಸೈನಿಕರ ಪರಿವಾರ ಅಂತ ಎಲ್ಲ ಸೈನಿಕರು ಯೋಚನೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನರೇಂದ್ರ ಮೋದಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ಸೈನಿಕನಿಗೆ ಸಂಸತ್ ಸದಸ್ಯನಾಗುವಂಥ ಒಂದು ಅವಕಾಶ ಕೊಟ್ಟಿರುವ ಕಾರಣಕ್ಕೆ ಆ ಸೈನಿಕ ಈ ಒಂದು ಮೊತ್ತವನ್ನು ತಂದು ನನಗೆ ಕೊಟ್ಟಿರುವಂಥದ್ದು ಮತ್ತೊಂದು ತುಂಬ ಹೃದಯಕ್ಕೆ ತಟ್ಟಿರುವಂಥ ಒಂದು ಘಟನೆ. ಈ ರೀತಿ ಚುನಾವಣೆಯಲ್ಲಿ ಹಲವಾರು ಈ ರೀತಿಯ ಎಲ್ಲರೂ ನರೇಂದ್ರ ಮೋದಿಯ ಯೋಜನೆಯ ಲಾಭಾರ್ಥಿಗಳು ಯಾರಿದ್ದಾರೆ ಅವರು ಅದನ್ನು ನನ್ನನ್ನು ಅತ್ಯಂತ ಖುಷಿಯಿಂದ, ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಳ್ತಾ ನರೇಂದ್ರ ಮೋದಿಯವರ ಮೇಲೆ ಪ್ರೀತಿಯನ್ನು ತೋರ್ತಾ ಇದ್ರು, ವಿಶ್ವಾಸವನ್ನು ತೋರ್ತಾ ಇದ್ರು. ಈ ಚುನಾವಣೆಯನ್ನು ಅವರೆಲ್ಲರೂ ನರೇಂದ್ರ ಮೋದಿಗೆ ಮತ ನೀಡುವ ದೃಷ್ಟಿಯಿಂದ ಚುನಾವಣೆಯನ್ನು ಎದುರು ನೋಡ್ತಾ ಇದ್ದಾರೆ.
ಆತ್ಮೀಯ ಪತ್ರಿಕಾ ಬಂಧುಗಳೇ, ನಾನು ದಕ್ಷಿಣ ಕನ್ನಡ ಚುನಾವಣೆಯ ಪ್ರಚಾರ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ನಾನು ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಈ ಮೂಲ ಮಂತ್ರವನ್ನು ಇಟ್ಕೊಂಡು ನಾನು ಮುಂದಿನ ದಿನಗಳಲ್ಲಿ ನನಗೆ ಸಿಕ್ಕಿರುವಂಥ ಅವಕಾಶವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ದಕ್ಷಿಣ ಕನ್ನಡದ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಧಾನಮಂತ್ರಿಯವರ ಕಲ್ಪನೆಯ ವಿಕಸಿತ ಭಾರತ ಏನಿದೆ, 2047ರಲ್ಲಿ ಒಂದು ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪ ಏನಿಟ್ಕೊಂಡಿದ್ದಾರೆ, ಅದಕ್ಕೆ ಪೂರಕವಾಗಿ ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ನನ್ನ ಪಾರ್ಟಿಯ ಸಹಕಾರವನ್ನು ಪಡೆದುಕೊಂಡು ಒಂದು ಸಮಗ್ರವಾಗಿ ದಕ್ಷಿಣ ಕನ್ನಡದ ಅಭಿವೃದ್ಧಿಯ ದೃಷ್ಟಿಯಿಂದ ದೂರದೃಷ್ಟಿಯ ಕಲ್ಪನೆಯ ಒಂದು ಯೋಜನೆಯನ್ನು ಹಾಕಬೇಕು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿತ್ತು. ಆ ದೃಷ್ಟಿಯಿಂದ ನನಗೆ ನಾನೇ ಹಾಕಿರುವಂಥ ಒಂದು ಕಾರ್ಯಸೂಚಿ, ನನಗೆ ನಾನೇ ಹಾಕಿರುವಂಥ ಒಂದು ಟಾಸ್ಕ್ ಶೀಟನ್ನು ನಿನ್ನೆ ನಾನು ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷರಾದ ಅಣ್ಣಾಮಲೈ ಅವರು ಮತ್ತು ನಮ್ಮ ಸಂಸದರಾದ nalin kumar kateel ಅವರು ಬಿಡುಗಡೆ ಮಾಡಿದ್ದಾರೆ. ನವಯುಗ ನವಪಥ ಅನ್ನುವಂಥ ಕಲ್ಪನೆಯ ಒಂದು ಟಾಸ್ಕ್ ಶೀಟನ್ನು ನಾನು ನಿನ್ನೆ ಬಿಡುಗಡೆ ಮಾಡಿದೆ. ಅದರ ಬಗ್ಗೆ ನಿನ್ನೆ ಮಾತನಾಡಲಿಕ್ಕೆ, ತಮ್ಮ ಜೊತೆ ಮಾತನಾಡಲಿಕ್ಕೆ ಸಮಯ ಸಿಗಲಿಲ್ಲ, ಮತ್ತು ಅದು ಬೇಗ ಬೇಗ ಮುಗೀತು. 9 ಫೋಕಸ್ ಏರಿಯಾಸ್, ಈ 9 ಫೋಕಸ್ ಏರಿಯಾಸನ್ನು ಇಟ್ಕೊಂಡು ಈ ಫೋಕಸ್ ಏರಿಯಾಸ್ನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಇಚ್ಛೆ ನನಗಿದೆ. ಮೊದಲನೇದು ಸಂಪರ್ಕ ಮತ್ತು ಮೂಲಸೌಕರ್ಯ, ಎರಡನೇದು ಕೈಗಾರಿಕೆ ಮತ್ತು ಬಂಡವಾಳ ಆಕರ್ಷಣೆಯ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನುವಂಥದ್ದು, ಮೂರನೇದು ಸ್ಟಾರ್ಟಪ್ ಮತ್ತು ಉದ್ಯಮಶೀಲತೆ, ನಾಲ್ಕನೇ ಫೋಕಸ್ ಏರಿಯಾ ಪ್ರವಾಸೋದ್ಯಮ, ಐದನೇ ಫೋಕಸ್ ಏರಿಯಾ ನಾರಿ ಶಕ್ತಿ, ಆರನೇ ಫೋಕಸ್ ಏರಿಯಾ ಸಾಂಸ್ಕೃತಿಕ ಪರಂಪರೆ ಕಲ್ಚರಲ್ ಹೆರಿಟೇಜ್, ಏಳನೇ ಫೋಕಸ್ ಏರಿಯಾ ಕೃಷಿ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ, ಎಂಟನೇ ಫೋಕಸ್ ಏರಿಯಾ ಯುವ ಜನತೆ ಮತ್ತು ಸಂವಹನ, ಒಂಬತ್ತನೇ ಫೋಕಸ್ ಏರಿಯಾ ಕರಾವಳಿ ಅಭಿವೃದ್ಧಿ ಮತ್ತು ಭದ್ರತೆಯ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನೋಂಥದ್ದು ನನ್ನ ಮನಸ್ಸಲ್ಲಿದೆ. ಪ್ರಧಾನಮಂತ್ರಿ ಅವರ 3.0 ಏನು ನಡೀತಾ ಇದೆ, ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಅವರ ಸರ್ಕಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಹೊಸ ದಕ್ಷಿಣ ಕನ್ನಡವನ್ನು, ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು, ದಕ್ಷಿಣ ಕನ್ನಡ 2.0 ಅನ್ನು ಮಾಡಬೇಕು ಅನ್ನುವಂಥ ಕನಸು ಕೂಡ ನನಗಿದೆ. ಆ ದಿಸೆಯಲ್ಲಿ ಸಂಪರ್ಕ ಮತ್ತು ಮೂಲಸೌಕರ್ಯ ದೃಷ್ಟಿಯಿಂದ ನಮ್ಮ ಸಂಸದರಾದ nalin kumar kateel ಅವರು ತಂದಿರುವ ಎಲ್ಲ ಯೋಜನೆಗಳನ್ನು, ವಿಶೇಷವಾಗಿ ಹೆದ್ದಾರಿ ಯೋಜನೆಗಳನ್ನು, ಎಲ್ಲ ಯೋಜನೆಗಳನ್ನು, ಯಾವ್ಯಾವ ಯೋಜನೆಗಳು ಅನುಷ್ಠಾನ ಹಂತದಲ್ಲಿದೆಯೋ ಅದೆಲ್ಲವನ್ನ ಸಮಯಬದ್ಧ ರೀತಿಯಲ್ಲಿ National Highway Authority of India ಏನು ಗೈಡ್ಲೈನ್ಸನ್ನು ಲೇ ಮಾಡಿದೆಯಾ ಅದರ ಪ್ರಕಾರ ಅದನ್ನು ಕಂಪ್ಲೀಷನ್ ಮಾಡುವಂಥದ್ದು ನನ್ನ ಮೊದಲ ಆದ್ಯತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡನೇದಾಗಿ ನಮಗೀಗಿರುವಂಥ ದೊಡ್ಡ ಸವಾಲು ಮಂಗಳೂರು ಮತ್ತು ಬೆಂಗಳೂರು ಮಧ್ಯೆ ಒಂದು ಒಳ್ಳೆಯ ರಸ್ತೆ ಮತ್ತು ಒಂದು ಒಳ್ಳೆಯ ರೈಲ್ವೆ ಲೈನ್ ನಮಗಿರುವಂಥ ದೊಡ್ಡ ಸವಾಲು ಮತ್ತು ನಮ್ಮ ಪ್ರಾಯಶಃ ನಮ್ಮ ಜಿಲ್ಲೆಯ ಎಲ್ಲ ಜನರ ಕನಸು ಇದೆ. ನಾನು ಒಂದು ಸಾಮಾನ್ಯ ಮನೆತನದಲ್ಲಿ ಹುಟ್ಟಿದ ಹುಡುಗನಾಗಿ ಸಾಮಾನ್ಯ ಜನರ ಕಷ್ಟವನ್ನು ಅರಿತವನಾಗಿ ಮಂಗಳೂರು ಬೆಂಗಳೂರು ಮಧ್ಯೆ ಈ ರಸ್ತೆ ಮತ್ತು ರೈಲ್ವೆ ಲೈನ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದು ಸಮಗ್ರವಾದ ಅಧ್ಯಯನವನ್ನು ಮಾಡಿ, ಒಂದು ಸೈಂಟಿಫಿಕ್ ಅಧ್ಯಯನವನ್ನು ಮಾಡಿ, ಯಾವುದು ಬೆಸ್ಟ್ ಫೀಸಿಬಲ್ ಮೆಥಡ್ ಇದೆಯಾ ಅದನ್ನು ಉಪಯೋಗಿಸಿ ಮಂಗಳೂರು ಬೆಂಗಳೂರು ಮಧ್ಯೆ ವಿಶೇಷವಾಗಿ ಶಿರಾಡಿ ಘಾಟ್ನನ್ನು ಇಟ್ಕೊಂಡು ಶಿರಾಡಿ ಘಾಟ್ನಲ್ಲಿ ಆ ರಸ್ತೆ ಮತ್ತು ರೈಲ್ವೆ ಲೈನನ್ನು ಮಾಡುವಂಥ ದೃಷ್ಟಿಯಿಂದ ನಾನು ಆದ್ಯತೆಯನ್ನು ಇಟ್ಕೊಂಡು ಆ ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗಿರುವಂಥ ಸವಾಲು ಇವತ್ತು BC ರೋಡ್ನಿಂದ ಅಡ್ಡಹೊಳೆವರೆಗಿನ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಮೇಲೆ ಹಾಸನದಿಂದ ಮಾರ್ನಹಳ್ಳಿವರೆಗಿನ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಮಾರ್ನಹಳ್ಳಿ ಮತ್ತು ಅಡ್ಡಹೊಳೆಯ ಮಧ್ಯೆ ಆ ಶಿರಾಡಿ ಘಾಟನ್ನು ಹೇಗೆ ನೆಗೋಷಿಯೇಟ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಮಂಗಳೂರು ಬೆಂಗಳೂರು ಮಧ್ಯೆ ಒಂದು ಒಳ್ಳೆಯ ರೈಲ್ವೆ ಲೈನ್ನ ಅಗತ್ಯ ಇದೆ ಅನ್ನುವಂಥದ್ದು ನನ್ನ ಭಾವನೆ. ಮಂಗಳೂರು ಬೆಂಗಳೂರು ಮಧ್ಯೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮನುಷ್ಯ ಮತ್ತು ಸರಕು ಎರಡೂ ಮೂವ್ಮೆಂಟ್ ಆಗಬೇಕು. ಈ ಮೂವ್ಮೆಂಟ್ ಮತ್ತು ಮೂವ್ಮೆಂಟ್ ಆದರೆ ಮತ್ತು ರಸ್ತೆ ಅಭಿವೃದ್ಧಿ ಆದರೆ ಮಂಗಳೂರು ಬಂದರ್ನ ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದು ನಮ್ಮ ಕಲ್ಪನೆ. ಮಂಗಳೂರು ಬಂದರ್ ಇವತ್ತು ಕರ್ನಾಟಕದ ಒಂದು ಮೇಜರ್ ಕಮರ್ಷಿಯಲ್ ಪೋರ್ಟ್. ಇದನ್ನು ಪೂರ್ತಿಯಾಗಿ ನಾವು ಯುಟಿಲೈಸ್ ಮಾಡಬೇಕು ಮತ್ತು ಮಂಗಳೂರು ಬಂದರ್ನ ಮುಖಾಂತರ ಕರ್ನಾಟಕದ ಉಳಿದ ಭಾಗಗಳ ಅಭಿವೃದ್ಧಿಗೂ ನಾವು ಪೂರಕವಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ನಮ್ಮ ಯೋಚನೆ ಇದೆ. ಹಾಗಾಗಿ ಮಂಗಳೂರು ಬಂದರ್ನ ಅಭಿವೃದ್ಧಿ ದೃಷ್ಟಿಯಿಂದ, ಮಂಗಳೂರು ಬೆಂಗಳೂರು ರಸ್ತೆ ಅಭಿವೃದ್ಧಿ ದೃಷ್ಟಿಯಿಂದ, ಮಂಗಳೂರು ಬೆಂಗಳೂರು ರೈಲ್ವೆ ಲೈನ್ನ ಅಭಿವೃದ್ಧಿ ದೃಷ್ಟಿಯಿಂದ ಇದನ್ನೊಂದು ಕರ್ನಾಟಕದ ಆದ್ಯತೆಯ ಪ್ರಾಜೆಕ್ಟ್ ಆಗಿ ಮಾಡಬೇಕು ಅನ್ನುವಂಥದ್ದು, ಕರ್ನಾಟಕ ಆದ್ಯತೆ ಪ್ರಾಜೆಕ್ಟ್ ಆಗಿ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕದ ಸರ್ಕಾರ ತೆಗೆದುಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ಆಗ್ರಹವನ್ನು ಮಾಡ್ತೇನೆ, ಒತ್ತಡವನ್ನು ಹಾಕ್ತೇನೆ, ಆ ಇಂಪಾರ್ಟೆನ್ಸನ್ನು ಅವರಿಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಕೂಡ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೈಗಾರಿಕೆ ಮತ್ತು ಬಂಡವಾಳ ಆಕರ್ಷಣೆ ದೃಷ್ಟಿಯಿಂದ ವಿಶೇಷವಾಗಿ ಸ್ಮಾಲ್, ಮೀಡಿಯಂ ಮತ್ತು ಲಾರ್ಜ್ ಇಂಡಸ್ಟ್ರಿ ಕರ್ನಾಟಕ ದಕ್ಷಿಣ ಕನ್ನಡದಲ್ಲಿ ಆಗಬೇಕು ಅನ್ನುವಂಥ ಯೋಚನೆ ಇದೆ. ವಿಶೇಷವಾಗಿ ಫುಡ್ ಪ್ರಾಸೆಸಿಂಗ್, ಟೆಕ್ಸ್ಟೈಲ್ಸ್, ಮೀನುಗಾರಿಕೆ ಮತ್ತು ಸಮುದ್ರ ಅವಲಂಬಿತ ಉತ್ಪನ್ನಗಳ ವಿಶೇಷ ಕ್ಲಸ್ಟರ್ಗಳ ಸ್ಥಾಪನೆಯನ್ನು ದಕ್ಷಿಣ ಕನ್ನಡದಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆ ಇದೆ. ಅದಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕೂಡ ಅದಕ್ಕೆ ಪೂರಕವಾಗಿ ಜೋಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇವೆ. ಮತ್ತು ಈ ರೀತಿಯ ಕ್ಲಸ್ಟರ್ಗಳಲ್ಲಿ ವಿಶೇಷವಾಗಿ ಮಹಿಳೆಯರ ಮಧ್ಯೆ ಉದ್ಯೋಗ ಸೃಷ್ಟಿ ಮಾಡುವ ದೃಷ್ಟಿಯಲ್ಲೂ ಕೆಲಸ ಮಾಡಬೇಕು ಅಂತ ಇದೆ. ದಕ್ಷಿಣ ಕನ್ನಡದಲ್ಲಿ ವಿವಿಧ ಕ್ಷೇತ್ರಗಳ ಸಂಶೋಧನೆ ಮತ್ತು ಅಭಿವೃದ್ಧಿ ಘಟಕಗಳನ್ನು ಸ್ಥಾಪನೆ ಮಾಡಲಿಕ್ಕೆ ವಿಶ್ವದ ಪ್ರಮುಖ ಜಾಗತಿಕ ಕಂಪನಿಗಳನ್ನು ಆಹ್ವಾನ ಮಾಡಬೇಕು, ಅವರನ್ನಲ್ಲಿ ಕರಿಬೇಕು ಅನ್ನುವಂಥ ಯೋಚನೆ ಕೂಡ ಇದೆ. ಆ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿದೆ. ಸ್ಟಾರ್ಟಪ್ ಮತ್ತು ಉದ್ಯಮಶೀಲತೆಯ ದೃಷ್ಟಿಯಿಂದ ಒಂದು ಹೊಸ ಎರಡು ಕಾನ್ಸೆಪ್ಟ್ಗಳನ್ನು ಇನಿಷಿಯೇಟ್ ಮಾಡಬೇಕು ಅನ್ನುವಂಥ ಯೋಚನೆ ಇದೆ. ಒಂದು ಬ್ಯಾಕ್ ಟು ಊರು ಅನ್ನುವಂಥ ಕಾನ್ಸೆಪ್ಟ್. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ತುಂಬ ಜನರು ಉದ್ಯಮ ಕ್ಷೇತ್ರದಲ್ಲಿ ದೇಶದ ಬೇರೆ ಬೇರೆ ಭಾಗಕ್ಕೆ ಹೋಗಿ, ವಿಶ್ವದ ಬೇರೆ ಬೇರೆ ಭಾಗಕ್ಕೆ ಹೋಗಿ ಉದ್ಯಮ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಂಡವರಿದ್ದಾರೆ. ಉದ್ಯೋಗ ಕ್ಷೇತ್ರದಲ್ಲೂ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಉನ್ನತ ಸ್ಥಾನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದ್ದಾರೆ.
ಸ್ವಂತ ಪ್ರೊಫೆಷನಲ್ಸ್ ಆಗಿ ಅದರಲ್ಲೂ ಕೂಡ ಯಶಸ್ಸನ್ನು ಕಂಡವರಿದ್ದಾರೆ. ಇವರೆಲ್ಲರನ್ನ ದಕ್ಷಿಣ ಕನ್ನಡದ ಅಭಿವೃದ್ಧಿಯ ದೃಷ್ಟಿಯಿಂದ ಹೇಗೆ ಜೋಡಿಸಿಕೊಳ್ಬಹುದು ಅನ್ನೋ ದೃಷ್ಟಿಯಿಂದ ಅವರನ್ನ ಒಂದು ಬ್ಯಾಕ್ ಟು ಊರು ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ದಕ್ಷಿಣ ಕನ್ನಡದ ಅಭಿವೃದ್ಧಿಯ ದೃಷ್ಟಿಯಿಂದ ಅವರನ್ನು ಹೇಗೆ ಜೋಡಿಸಿಕೊಳ್ಬಹುದು, ಅವರ ಎಕ್ಸ್ಪರ್ಟೀಸನ್ನು ಹೇಗೆ ಪಡಿಬಹುದು, ಅವರ ಜ್ಞಾನವನ್ನು ಹೇಗೆ ತೆಗೆದುಕೊಳ್ಬಹುದು ಮತ್ತು ಬಂಡವಾಳವನ್ನು ಕೂಡ ಹೇಗೆ ಪಡಿಬಹುದು ಅನ್ನುವಂಥ ದೃಷ್ಟಿಯಿಂದ ಈ ಕಾನ್ಸೆಪ್ಟನ್ನು ಇನಿಷಿಯೇಟ್ ಮಾಡಬೇಕಂತ ಇದೆ. ಎರಡನೇದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಮನಸ್ಸುಗಳೇನಿದೆ, ಉದ್ಯಮ ಸ್ಥಾಪನೆ ಮಾಡಬೇಕು ಅನ್ನುವಂಥ ಮನಸ್ಸುಗಳು ಯಾವುದಿದೆಯಾ, ಕ್ರಿಯೇಟಿವ್ ಆಗಿ ಯೋಚನೆ ಮಾಡುವ ಯಾವ ಮನಸ್ಸುಗಳಿದೆಯಾ, ಅವರಿಗೆ ಪೂರಕವಾಗಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಬಿ your own boss ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇನಿಷಿಯೇಟ್ ಮಾಡಬೇಕಂತ ಇದೆ. ಈ ಜೋಡಿಸಿಕೊಳ್ಳುವಂಥ ದೃಷ್ಟಿಯಿಂದ ಪ್ರಮುಖ ಮಹಿಳಾ ಉದ್ಯಮಿಗಳು ಇಲ್ಲಿ ಎಕ್ಸಿಸ್ಟಿಂಗ್ ಮತ್ತು ದೇಶದ ಬೇರೆ ಬೇರೆ ಭಾಗದ ಮಹಿಳಾ ಉದ್ಯಮಿಗಳನ್ನು ತಂದು ಒಂದು ಕಾನ್ಕ್ಲೇವ್ ರೀತಿ ಮಾಡಿ ಇಲ್ಲಿಯ ಜನರಿಗೆ ಅದಕ್ಕೆ ಪೂರಕವಾಗಿ ಜೋಡಿಸಿಕೊಳ್ಳುವಂಥ ರೀತಿಯಲ್ಲಿ ಒಂದು ಪ್ರಯತ್ನ ಮಾಡಬೇಕಂತ ಇದೆ. ಮಹಿಳೆಯರ ಸುರಕ್ಷತೆ ಮತ್ತು ಭದ್ರತೆಯ ಬಗ್ಗೆ ನಮ್ಮ ಸರ್ಕಾರ ವಿಶೇಷವಾದ ಆದ್ಯತೆಯನ್ನು ಕೊಡ್ತಾ ಇದೆ. ಅದಕ್ಕೆ ಪೂರಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಆ ದಿಸೆಯಲ್ಲಿ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಮತ್ತು ಪಬ್ಲಿಕ್ ಅವೇರ್ನೆಸ್ ದೃಷ್ಟಿಯಿಂದ ಕೆಲಸವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದಲೂ ನಮ್ಮ ಪ್ರಯತ್ನ ಇರ್ತದೆ. ಕಲ್ಚರಲ್ ಹೆರಿಟೇಜ್, ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ವಿಶೇಷವಾದ ಅಭಿಮಾನ ಇಟ್ಕೊಂಡಂಥ ವ್ಯಕ್ತಿ ನಾನು. ತುಳುನಾಡಿನ ಸಂಸ್ಕೃತಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾದದ್ದು ಅನ್ನುವಂಥ ನಂಬಿಕೆಯೂ ನಂದು. ಹಾಗಾಗಿ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಜಗತ್ತಿಗೆ ಪರಿಚಯಿಸುವ ಕೆಲಸ ಒಂದು, ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಸರ್ಕಾರಿ ವ್ಯವಸ್ಥೆಯನ್ನು ಹೇಗೆ ಜೋಡಿಸಿಕೊಳ್ಬೋದು ಅನ್ನೋಂಥ ದೃಷ್ಟಿಯಿಂದಲೂ ಪ್ರಯತ್ನ ಮಾಡಬೇಕು ಅಂತ ಇದೆ. tulunadu ಹೆರಿಟೇಜ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಅನ್ನು ಒಂದು ದಕ್ಷಿಣ ಕನ್ನಡದಲ್ಲಿ ಸ್ಥಾಪನೆ ಮಾಡಬೇಕು. ಆ ಹೆರಿಟೇಜ್ ಎಕ್ಸ್ಪೀರಿಯನ್ಸ್ ಸೆಂಟರಲ್ಲಿ ತುಳುನಾಡಿನ ಭಾಷೆ, ಸಂಸ್ಕೃತಿ ಎಲ್ಲದಕ್ಕೂ ಒಂದು ರಿಸರ್ಚ್ ಮತ್ತು ಒಂದು ಅಧ್ಯಯನ ದೃಷ್ಟಿಯಿಂದಲೂ, ಅಧ್ಯಯನ ಮತ್ತು ಒಂದು ನೋಡುವ ದೃಷ್ಟಿಯಿಂದಲೂ ಹೆರಿಟೇಜ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಡೆವಲಪ್ ಆಗಬೇಕಂತ ಇದೆ. ಇದಕ್ಕೆ ಎಕ್ಸ್ಪರ್ಟ್ಸ್ಗಳನ್ನು ಮತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವವರನ್ನ ವಿಶೇಷವಾಗಿ ತೊಡಗಿಸಿಕೊಂಡು ಈ ಎಕ್ಸ್ಪೀರಿಯನ್ಸ್ ಸೆಂಟರ್ನ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿದೆ. ತುಳು ಭಾಷೆಯ ದೃಷ್ಟಿಯಿಂದ, ತುಳು ಭಾಷೆಗೆ ಸೂಕ್ತವಾದ ಸ್ಥಾನಮಾನ ಕೊಡುವ ದೃಷ್ಟಿಯಿಂದ ನಮ್ಮ ಬದ್ಧತೆ ಖಂಡಿತವಾಗಿಯೂ ಇದೆ. ಭಾರತೀಯ ಜನತಾ ಪಾರ್ಟಿಯ ಬದ್ಧತೆ ಸದಾ ಇದರ ಪರವಾಗಿತ್ತು. ಹಾಗಾಗಿ ತುಳು ಭಾಷೆಗೆ ಸೂಕ್ತ ಸ್ಥಾನಮಾನ ಕೊಡುವ ನಿಟ್ಟಿನಲ್ಲಿ ಕೂಡ ನಮ್ಮ ಪ್ರಯತ್ನ ಆಗ್ತದೆ. ಇವತ್ತು ಸಾಂಪ್ರದಾಯಿಕ ಔಷಧ ಕೇಂದ್ರವನ್ನು ಜಾಮ್ನಗರಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ದೇಯಿ ಬೈದತಿ ಸಾಂಪ್ರದಾಯಿಕ ಔಷಧ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು. ಅದನ್ನು ಜಾಮ್ನಗರದ ಔಷಧ ಕೇಂದ್ರದ ಜೊತೆ ಅಫಿಲಿಯೇಟ್ ಮಾಡಿಕೊಂಡು ಇಲ್ಲಿ ಟ್ರೆಡಿಷನಲ್ ಮೆಡಿಸಿನ್ ದೃಷ್ಟಿಯಿಂದ ಹೇಗೆ ಕೆಲಸವನ್ನು ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದಲೂ ನಮ್ಮ ಒಂದು ಪ್ರಯತ್ನ ಇರ್ತದೆ. ಕೃಷಿ, ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ದೃಷ್ಟಿಯಿಂದ ಕೆಲಸವನ್ನು ಮಾಡಬೇಕಂತ ಇದೆ. ಮೀನುಗಾರಿಕಾ ಕ್ಷೇತ್ರದ ಅಭಿವೃದ್ಧಿಗಾಗಿ ನಮ್ಮ ಈಗಿರುವಂಥ ಮೀನುಗಾರಿಕಾ ಕಾಲೇಜ್ ಏನಿದೆಯಾ, ಫಿಶರೀಸ್ ಕಾಲೇಜ್ ಏನಿದೆಯಾ, ಅದನ್ನು ಉನ್ನತೀಕರಿಸುವ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಇದೆ. ಫಿಶರೀಸ್ ಕಾಲೇಜನ್ನು ಫಿಶರೀಸ್ ಯೂನಿವರ್ಸಿಟಿಯಾಗಿ ಡೆವಲಪ್ ಮಾಡಿಕೊಂಡು ಅದು ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಮೇಜರ್ ಸೆಂಟರ್ ರಿಸರ್ಚ್ ಮತ್ತು ಉಳಿದೆಲ್ಲ ಚಟುವಟಿಕೆಗಳಿಗೆ ಒಂದು ಮೇಜರ್ ಸೆಂಟರ್ ಆಗುವ ದೃಷ್ಟಿಯಿಂದ ಕೆಲಸ ಮಾಡಬೇಕಂತ ನಮ್ಮ ಮನಸ್ಸಲ್ಲಿದೆ. ಇವತ್ತು ಫಿಶಿಂಗ್ ಮತ್ತು ಫಿಶಿಂಗ್ ಎಲೈಡ್ ತುಂಬ ಇಂಡಸ್ಟ್ರೀಸ್ ಇದೆ. ಅದಕ್ಕೆಲ್ಲ ಪೂರಕವಾಗಿ ಫಿಶರೀಸ್ ಯೂನಿವರ್ಸಿಟಿಯನ್ನು ಡೆವಲಪ್ ಮಾಡಿ ಅದನ್ನೊಂದು ಸೆಂಟರ್ ಆಗಿ ಇಟ್ಕೊಂಡು ಫಿಶಿಂಗ್ ಆಕ್ಟಿವಿಟೀಸ್ ಮತ್ತು ಫಿಶಿಂಗ್ ಕನೆಕ್ಟೆಡ್ ಎಲೈಡ್ ಆಕ್ಟಿವಿಟೀಸನ್ನು ಈ ಕರಾವಳಿ ಪ್ರದೇಶದಲ್ಲಿ ಮಾಡುವ ದೃಷ್ಟಿಯಿಂದ ಕೂಡ ಯೋಚನೆ ಇದೆ. ಮತ್ಸ್ಯೋದ್ಯಮದ ಅಭಿವೃದ್ಧಿಗೆ ಪ್ರಧಾನಮಂತ್ರಿಗಳೇ ಒಂದು ಬ್ಲೂ ರೆವಲ್ಯೂಷನ್ಗೆ ಕರೆಯನ್ನು ಕೊಟ್ಟಿದ್ದಾರೆ. ಆ ದಿಸೆಯಲ್ಲಿ ಕೂಡ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ, ಎಲೆ ಚುಕ್ಕಿ ರೋಗ ಇರ್ಬೋದು, ಹಳದಿ ರೋಗ ಇರ್ಬೋದು, ಇದರ ಬಗ್ಗೆ ನಾನು ಪ್ರಿಲಿಮಿನರಿ ಆಗಿ ರೈತರ ಜೊತೆ ಮಾತನಾಡಿದ್ದೇನೆ, ಅದನ್ನು ಅರ್ಥ ಮಾಡ್ಕೊಂಡಿದ್ದೇನೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಡಿಕೆ ಬೆಳೆಗಾರರ ಸಮಸ್ಯೆಯನ್ನು ನಿವಾರಣೆ ಮಾಡುವಲ್ಲಿ ಬದ್ಧತೆಯನ್ನು ಇಟ್ಕೊಳ್ತದೆ ಮತ್ತು ಏನೆಲ್ಲ ಮಾಡಬೇಕು, ಯಾವ್ಯಾವ ಹಂತದಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ನಾವು ಹಿಂದೆಯೂ ಮಾಡಿದ್ದೇವೆ, ಇನ್ನು ಮುಂದೆಯೂ ಕೂಡ ಮಾಡ್ತೇವೆ ಅನ್ನುವಂಥ ವಿಷಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆ ಜೊತೆಗೆ ದಕ್ಷಿಣ ಕನ್ನಡದಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ದೃಷ್ಟಿಯಿಂದ, ದೇಶಿ ಜಾನುವಾರು ತಳಿಗಳ ಅಭಿವೃದ್ಧಿಯ ದೃಷ್ಟಿಯಿಂದಲೂ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಯೋಚನೆ ಇದೆ. ಯುವಜನತೆ ಮತ್ತು ಸಂವಹನದ ದೃಷ್ಟಿಯಿಂದ ಯುವಜನತೆ ನಮ್ಮ ದೇಶದ ಒಂದು ದೊಡ್ಡ ಸಂಪನ್ಮೂಲ. ನಮ್ಮ ಪ್ರಧಾನಮಂತ್ರಿ ಈ ಸಂಪನ್ಮೂಲದ ಬಗ್ಗೆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಇವತ್ತು ಯುವಜನತೆಯಲ್ಲಿ ಮಾದಕ ದ್ರವ್ಯದ ವ್ಯಸನ ಮತ್ತು ಮೆಂಟಲ್ ಹೆಲ್ತ್ನ ಇಶ್ಯೂಸ್ ಇದೆ. ಇದನ್ನು ಅಡ್ರೆಸ್ ಮಾಡಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿರುವಂಥ ಮೆಡಿಕಲ್ ಕಾಲೇಜಸ್ಗಳನ್ನು ಉಪಯೋಗಿಸಿಕೊಂಡು ಮತ್ತು ಸರ್ಕಾರಿ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಹೇಗೆ ಒಂದು ಅವೇರ್ನೆಸ್ ದೃಷ್ಟಿಯಿಂದ ಮತ್ತು ಲಾ ಎನ್ಫೋರ್ಸ್ಮೆಂಟ್ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನುವಂಥ ಯೋಚನೆ ಕೂಡ ಇದೆ. ಕ್ರೀಡಾ ಕ್ಷೇತ್ರದಲ್ಲಿ ಒಂದು ಜಾಗತಿಕ ಮಟ್ಟದ ಸಾಧನೆ ಮಾಡಲಿಕ್ಕೆ ನಮ್ಮ ದಕ್ಷಿಣ ಕನ್ನಡ ಮತ್ತು ಕರಾವಳಿಯ ಕ್ರೀಡಾಳುಗಳಿಗೆ ಒಂದು ಪೂರಕವಾಗುವಂಥ ದೃಷ್ಟಿಯಿಂದ ಇಲ್ಲಿ ಯಾವುದಾದ್ರೂ ಒಂದು ಕ್ರೀಡಾ ಸೆಂಟರನ್ನು ಡೆವಲಪ್ ಮಾಡುವಂಥ ದೃಷ್ಟಿಯಿಂದಲೂ ಯೋಚನೆ ಮಾಡಬೇಕಂತ ನನ್ನ ಮನಸ್ಸಲ್ಲಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ ಇವತ್ತು ದೇಶದ ಮೊದಲನೇ ಕೋಸ್ಟ್ ಗಾರ್ಡ್ ಅಕಾಡೆಮಿಯ ಕೆಲಸ ಪ್ರಾರಂಭ ಆಗಿದೆ. ಆ ಕೋಸ್ಟ್ ಗಾರ್ಡ್ ಅಕಾಡೆಮಿಯ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಪೂರ್ತಿಗೊಳಿಸಿ, ಇವತ್ತು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಅಕಾಡೆಮಿಗಳಿದೆ. ನಾವೇ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ಟ್ರೈನ್ ಆಗಿ ಹೊರಗೆ ಬಂದವರು. ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯ ಕಾರಣಕ್ಕೆ ಚೆನ್ನೈಗೆ ಒಂದು ಹೆಸರಿದೆ, NDA ಕಾರಣಕ್ಕೆ ಪುಣೆಗೆ ಒಂದು ಹೆಸರಿದೆ, ಇಂಡಿಯನ್ ಮಿಲಿಟರಿ ಅಕಾಡೆಮಿಯ ಕಾರಣಕ್ಕೆ ದೇಹರಾದೂನ್ಗೆ ಒಂದು ಹೆಸರಿದೆ. ಅದೇ ರೀತಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಅಕಾಡೆಮಿ ಮಂಗಳೂರಿಗೆ ಒಂದು ದೊಡ್ಡ ಹೆಮ್ಮೆಯ ಒಂದು ಸಂಕೇತ. ಹಾಗಾಗಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಅಕಾಡೆಮಿಗೆ ಪೂರಕವಾಗಿ ಒಂದು ಸೈನಿಕ್ ಸ್ಕೂಲನ್ನು ಮಂಗಳೂರಿನಲ್ಲಿ ಸ್ಥಾಪನೆ ಮಾಡಬೇಕು. ಆ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಇರ್ತದೆ. ಆ ಸೈನಿಕ್ ಸ್ಕೂಲ್ಗೆ ರಾಣಿ ಅಬ್ಬಕ್ಕರ ಹೆಸರಿಟ್ಟು ಮಾಡಬೇಕು ಅನ್ನುವಂಥದ್ದು, ಅದಕ್ಕೆ ಪೂರಕವಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ಮನಸ್ಸಲ್ಲಿದೆ. ಮಂಗಳೂರಿನಲ್ಲಿ ಕೋಸ್ಟ್ ಗಾರ್ಡ್ ಅಕಾಡೆಮಿ ಇರೋದ್ರಿಂದ ಒಂದು ಕ್ಯಾಂಟೋನ್ಮೆಂಟನ್ನು ಈ ಭಾಗದಲ್ಲಿ ಡೆವಲಪ್ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದಲೂ ನಾನು ಅಧ್ಯಯನವನ್ನು ಮಾಡಿ ಅದಕ್ಕೆ ಅದೇ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಇರ್ತದೆ. ಕರಾವಳಿಯ ಭದ್ರತೆ ಮತ್ತು ಅಭಿವೃದ್ಧಿ ನಮ್ಮ ಆದ್ಯತೆಯ ಕ್ಷೇತ್ರ. ಇವತ್ತು ಇಂಟರ್ನ್ಯಾಷನಲ್ ಬಾರ್ಡರ್ ಮತ್ತು ನೇಬರಿಂಗ್ ಸ್ಟೇಟ್ಸ್ ಜೊತೆ ಕರಾವಳಿಯ ಬಾರ್ಡರ್ ಇರೋದ್ರಿಂದ ಇಲ್ಲಿ ಒಂದಷ್ಟು ಸೆನ್ಸಿಟಿವ್ ವಿಷಯಗಳಿದೆ. ವಿಶೇಷವಾಗಿ ನಮ್ಮ ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆದ ನಂತರ ನಮ್ಮ ಸಂಸದರು ಮತ್ತು ನಮ್ಮ ಸರ್ಕಾರದ ಒತ್ತಡದ ಕಾರಣಕ್ಕೆ NIA ತನಿಖೆ ಆದ ನಂತರ ನೇರವಾಗಿ PFI ಆ ಚಟುವಟಿಕೆಯಲ್ಲಿ ಭಾಗವಹಿಸಿದೆ ಅನ್ನುವಂಥದ್ದು ಗೊತ್ತಾಗಿ PFIನ ಬ್ಯಾನ್ ಆದ ನಂತರ ನಮ್ಮ ಕೇಂದ್ರ ಸರ್ಕಾರ ಆ ಕೇಸ್ನ ಬೆನ್ನು ಹಿಡಿದು ಎಲ್ಲ PFIನ ಆಕ್ಟಿವಿಸ್ಟ್ಗಳನ್ನು ಇವತ್ತು ಬಂಧನ ಮಾಡಿ ಅವರನ್ನು ತನಿಖೆ ಮಾಡುವಂಥ ಪ್ರಕ್ರಿಯೆಯಲ್ಲಿದೆ. ಈ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬಂದಿದ್ದು ಏನಂದ್ರೆ, ಇವತ್ತು ಜಿಲ್ಲೆಯ ಬೇರೆ ಬೇರೆ ಗ್ರಾಮಗಳಲ್ಲಿ ಈ ರೀತಿಯಾದಂಥ ಒಂದು ಚಟುವಟಿಕೆಗಳು, ಇಸ್ಲಾಮಿಕ್ ಮೂಲಭೂತವಾದ ಚಟುವಟಿಕೆಗಳಿಗೆ ಒಂದು ಪೂರಕವಾದ ವ್ಯವಸ್ಥೆ ಇದೆ, ಒಂದು ಇಕೋಸಿಸ್ಟಮ್ ಇದೆ ಅನ್ನುವಂಥದ್ದು ಎಲ್ಲರ ಗಮನಕ್ಕೆ ಬಂದಿರುವಂಥ ವಿಷಯ. ಹಾಗಾಗಿ ಸೆಕ್ಯೂರಿಟಿ ಪರ್ಸ್ಪೆಕ್ಟಿವ್ನಿಂದ ನಾವು ಆ ದಿಸೆಯಲ್ಲಿ ಕೆಲಸವನ್ನು ಮಾಡಬೇಕು. ದಕ್ಷಿಣ ಕನ್ನಡದಲ್ಲಿ NIA ಮತ್ತು ಫೊರೆನ್ಸಿಕ್ ದೃಷ್ಟಿಯಿಂದ ಸೆಂಟರ್ಗಳ ಸ್ಥಾಪನೆ ಆಗಬೇಕು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಇಂಟರ್ನ್ಯಾಷನಲ್ ಬಾರ್ಡರ್ ಇರುವ ಕಾರಣಕ್ಕೆ ಇಸ್ಲಾಮಿಕ್ ಮೂಲಭೂತವಾದ ಚಟುವಟಿಕೆಗಳನ್ನು ಬುಡ ಸಮೇತ ಕಿತ್ತು ಹಾಕುವ ದೃಷ್ಟಿಯಿಂದ ನಮ್ಮ ಕೆಲಸ ಆಗಬೇಕು. ಅದು ಸಮಾಜದ ಜಾಗೃತಿಯ ದೃಷ್ಟಿಯಿಂದಲೂ ಲಾ ಎನ್ಫೋರ್ಸ್ಮೆಂಟ್ ದೃಷ್ಟಿಯಿಂದಲೂ ಆಗಬೇಕು. ಯಾಕೆಂದರೆ ಮುಸ್ಲಿಂ ಯೂತ್ಗಳನ್ನು ಮಧ್ಯೆ ಆ್ಯಂಟಿ ನ್ಯಾಷನಲ್ ಮತ್ತು ಆ್ಯಂಟಿ ಸೋಷಲ್ ಸೆಂಟಿಮೆಂಟ್ಸನ್ನು ಬ್ರೀಡ್ ಮಾಡುವಂಥ ಕೆಲಸ ಆಗಬಾರ್ದು ಅನ್ನುವಂಥದ್ದು ನಮ್ಮ ಯೋಚನೆ. ಆ ದಿಸೆಯಲ್ಲಿ ಕೆಲಸ ಆಗಬೇಕು ಅಂತ ಇದೆ. ಕರಾವಳಿಯ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಮುಖ ಕರಾವಳಿ ನಗರಗಳ ಮಧ್ಯೆ ಜಲಮಾರ್ಗಗಳ ಸಾಧ್ಯತೆಗಳ ಬಗ್ಗೆ ಒಂದು ಅನ್ವೇಷಣೆಯನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಮನಸ್ಸಲ್ಲಿದೆ. ಮಂಗಳೂರು ಲಕ್ಷದ್ವೀಪ್ ಮಧ್ಯೆ, ಮಂಗಳೂರು ಮುಂಬೈ ಮಧ್ಯೆ, ಮಂಗಳೂರು ಕೊಚ್ಚಿನ್ ಮಧ್ಯೆ ಅಥವಾ ಬೇರೆ ಭಾಗಗಳ ಬಗ್ಗೆ ಜಲಮಾರ್ಗಗಳ ಬಗ್ಗೆ ಒಂದು ಅನ್ವೇಷಣೆ ನಡೀಬೇಕು ಮತ್ತು ಜಲಮಾರ್ಗಗಳ ಸಾಧ್ಯತೆಗಳ ಬಗ್ಗೆ ಕೂಡ ನೋಡಬೇಕು ಅನ್ನುವಂಥದ್ದು ಇದೆ. ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ವಾಣಿಜ್ಯದ ದೃಷ್ಟಿಯಿಂದ ಮಂಗಳೂರು ಬಂದರನ್ನ ಆಗಲೇ ಹೇಳಿದಾಗೆ ಅದಕ್ಕೆ ಪೂರಕವಾದ ಮೂಲಸೌಕರ್ಯವನ್ನು ಅಭಿವೃದ್ಧಿ ಮಾಡಿ ಇದನ್ನೊಂದು ಮೇಜರ್ ಪೋರ್ಟ್ ಆಗಿ ಡೆವಲಪ್ ಮಾಡುವಂಥ ದೃಷ್ಟಿಯಿಂದಲೂ ಯೋಚನೆ ಇದೆ. ಈ ಎಲ್ಲ ದಿಸೆಗಳಲ್ಲೂ ಕೆಲಸವನ್ನು ಮಾಡಬೇಕಂತ ಇದೆ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯನ್ನ, ಕರಾವಳಿಯನ್ನ ಒಂದು ಸಾಧ್ಯತೆಗಳ ಸಾಗರ ಅಂತ ಅನ್ಕೊಂಡಿದ್ದೇನೆ. It's an ocean of possibilities. ಈ ಸಾಧ್ಯತೆಗಳನ್ನ ಎಕ್ಸ್ಪ್ಲೋರ್ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ನಮ್ಮ ಪ್ರಧಾನಮಂತ್ರಿಯವರ ಕಲ್ಪನೆಯ ಪ್ರಕಾರ ವಿಕಾಸ್ ಬಿ ವಿರಾಸತ್ ಬಿ, ನಮ್ಮ ವಿರಾಸತ್ತನ್ನು ಉಳಿಸಿಕೊಂಡು ಅಭಿವೃದ್ಧಿಯನ್ನು ಮಾಡುವಂಥ ದೃಷ್ಟಿಯಿಂದಲೂ ಕೆಲಸವನ್ನ ಮಾಡಬೇಕಂತ ನನ್ನ ಮನಸ್ಸಲ್ಲಿದೆ. ಇದಕ್ಕೆಲ್ಲ ತಮ್ಮ ಆಶೀರ್ವಾದ ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಲ್ಲಿ ಬೇಡಿಕೊಳ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಗೆ, ದಕ್ಷಿಣ ಕನ್ನಡ ದೇಶಕ್ಕೆ ರಕ್ಷಾಮಂತ್ರಿಯನ್ನು ನೀಡಿದಂಥ ಜಿಲ್ಲೆ, ಇವತ್ತೊಂದು ಸೈನಿಕನನ್ನ ಸಂಸತ್ತಿಗೆ ಕಳಿಸುವಂಥ ಒಂದು ಅವಕಾಶ ನಮ್ಮ ಜಿಲ್ಲೆಯ ಜನರಿಗಿದೆ. ನಾನು ಜಿಲ್ಲೆಯ ಎಲ್ಲ ಜನರಲ್ಲಿ ಕೈ ಮುಗಿದು ನಿಮ್ಮ ಮುಖಾಂತರ ಪ್ರಾರ್ಥನೆಯನ್ನು ಮಾಡೋದು, ನನಗೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿ, ತಮ್ಮ ಸಹಕಾರವನ್ನು, ಪ್ರೀತಿ ವಿಶ್ವಾಸವನ್ನು ತೋರಿಸುವಂಥ ಕೆಲಸವನ್ನು ಮಾಡಿ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ನಾರಿ ಶಕ್ತಿ ತಾಯಂದಿರಲ್ಲಿ ನಾನು ಮನವಿಯನ್ನು ಮಾಡೋದು. ನಾನು ಮೊನ್ನೆ ಈ ಕರೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ತಾಯಂದಿರಿಗೆ ಕೊಟ್ಟಿದ್ದೆ. ನಮ್ಮ ಪ್ರಧಾನಮಂತ್ರಿಗಳು ತಾಯಂದಿರನ್ನ, ನಾರಿ ಶಕ್ತಿಯನ್ನ ಅವರ ರಕ್ಷಾ ಕವಚ ಅಂತ ಅಂದ್ಕೊಂಡಿದ್ದಾರೆ. ಪ್ರಧಾನಮಂತ್ರಿ ಇವತ್ತು ಇಷ್ಟು ಕೆಲಸವನ್ನ ಮಾಡಲಿಕ್ಕೆ ಶಕ್ತಿಯುತವಾಗಿ ದೇಶದ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡಿಕೊಂಡು ನಮ್ಮ ರಾಷ್ಟ್ರದ ಪರವಾಗಿ ಕೆಲಸ ಮಾಡಲಿಕ್ಕೆ ತಾಯಂದಿರು ಒಂದು ದೊಡ್ಡ ರಕ್ಷಾ ಕವಚದ ರೀತಿಯಲ್ಲಿ ಇದ್ದಾರೆ ಅಂತ ಅವ್ರ ಮನಸ್ಸಲ್ಲಿದೆ. ಅದಕ್ಕೆ ಪೂರಕವಾಗಿ ನಾನು ಚುನಾವಣೆಯ ದಿವಸ, ಚುನಾವಣೆ 26ನೇ ತಾರೀಕು ಶುಕ್ರವಾರ ನಡೆಯುವಂಥ ಒಂದು ಪವಿತ್ರವಾದ ದಿನ ನಡೆಯುವಂಥ ಚುನಾವಣೆಯ ದಿವಸ, ತಾಯಂದಿರು ನವದುರ್ಗೆಯರ ರೀತಿ ಮೊದಲ ಮತವನ್ನು ಆ ಪ್ರತಿಯೊಂದು ಬೂತ್ನಲ್ಲಿ ಮೊದಲ 9 ಮತವನ್ನು ತಾಯಂದಿರು ಬಂದು ನೀಡಿ ಪ್ರಧಾನಮಂತ್ರಿಗೆ ಆಶೀರ್ವಾದ ಮಾಡಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದೇನೆ. ಅದಕ್ಕೆ ಒಳ್ಳೆಯ ರೀತಿಯ ಸ್ಪಂದನೆ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಸಿಗ್ತಾ ಇದೆ. ನಿಮ್ಮ ಮುಖಾಂತರ ಮತ್ತೊಮ್ಮೆ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ತಾಯಂದಿರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬೂತ್ ಓಪನ್ ಆಗುವಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಮತದಾನವನ್ನು ಮಾಡಿ, ತಾಯಂದಿರು ಬಂದು ಮತದಾನವನ್ನು ಮಾಡಿ ನರೇಂದ್ರ ಮೋದಿ ಅವರಿಗೆ ಶಕ್ತಿ ತುಂಬಿಸುವ ಕೆಲಸವನ್ನು ಮಾಡಬೇಕು, ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ತುಂಬ ಅನುಭವಗಳು ಈ ಸಂದರ್ಭದಲ್ಲಿ ಆಗಿದೆ. ಎಲ್ಲದನ್ನ ಮುಂದಿನ ದಿವಸಗಳಲ್ಲಿ ಕೂಡ ಚರ್ಚೆಯನ್ನು ಮಾಡ್ತೇನೆ. ನಾನು ಒಂದು ವಿಷಯವನ್ನ ಇಲ್ಲಿ ಹೇಳಲಿಕ್ಕೆ ಮರೆತು ಬಿಟ್ಟೆ. ಕ್ಷೇತ್ರದ ಜನರೊಂದಿಗೆ ನಿರಂತರವಾಗಿ ಮುಕ್ತ ಸಂವಾದವನ್ನು ಮಾಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ಅಭಿಮಾನ ಪ್ರೀತಿಯನ್ನು ಇಟ್ಕೊಂಡು ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಈ ಜಿಲ್ಲೆಯ ಬಗ್ಗೆ ಬೇರೆಯವರಿಗೆ ತಪ್ಪು ಕಲ್ಪನೆಗಳನ್ನು ಕೊಡಲಿಕ್ಕೆ ನಾವು ಅವಕಾಶವನ್ನು ಕೊಡಬಾರ್ದು ಅನ್ನುವಂಥ ಯೋಚನೆಯ ಯಾರ್ಯಾರು ಜನರು ಇದ್ದಾರೆ ಅವರ ಜೊತೆ ನಿರಂತರವಾದ ಸಂವಾದವನ್ನು ಮಾಡಬೇಕು ಅನ್ನುವಂಥ ಮನಸ್ಸು ಇದೆ. ಆ ದಿಸೆಯಲ್ಲಿ ಒಂದು ಕ್ಯಾಚಪ್ ವಿತ್ ಕ್ಯಾಪ್ಟನ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ನಾನು ಈಗಾಗಲೇ ಚುನಾವಣೆ ಸಂದರ್ಭದಲ್ಲೂ ಪ್ರಾರಂಭ ಮಾಡಿದ್ದೆ. ವಿವಿಧ ವರ್ಗದ ಜನರ ಜೊತೆ ಮಾತನಾಡೋದು, ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋದು, ಅವರ ಆಕಾಂಕ್ಷೆಗಳನ್ನು ಅರ್ಥ ಮಾಡೋದು, ಅವರಿಗೆ ಈ ಜಿಲ್ಲೆಯ ಬಗ್ಗೆ ಇರುವ ಕನಸುಗಳನ್ನು ಅರ್ಥ ಮಾಡೋದು, ಇದೆಲ್ಲವನ್ನ ಒಟ್ಟು ಜೋಡಿಸಿಕೊಂಡು ಈ 9 ಫೋಕಸ್ ಏರಿಯಾಸನ್ನು ಇಟ್ಕೊಂಡು ಒಂದು ಕಾಂಪ್ರಿಹೆನ್ಸಿವ್ ಆಗಿ ಈ ಜಿಲ್ಲೆಯ ಬಗ್ಗೆ ಅಭಿವೃದ್ಧಿಯ ದೃಷ್ಟಿಯಿಂದ ಯೋಚನೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡೋದು, 26ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ನನ್ನ ಕ್ರಮ ಸಂಖ್ಯೆ 3, ನನ್ನ ಕ್ರಮ ಸಂಖ್ಯೆ 3ರಲ್ಲಿರುವ ಕಮಲದ ಗುರುತಿಗೆ ಮತವನ್ನು ನೀಡಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲು ನನ್ನ ಕ್ರಮ ಸಂಖ್ಯೆ 3 ಕಮಲದ ಗುರುತಿಗೆ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಮತದಾರರು ಬಂದು ಮತದಾನ ಮಾಡಬೇಕು. ವಿಶೇಷವಾಗಿ ನನ್ನ ಮನವಿ, ನಾನು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕಡೆಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ಫಸ್ಟ್ ಟೈಮ್ ವೋಟರ್ಸ್ ಯಾರಿದ್ದಾರೆ, ಮೊದಲನೇ ಬಾರಿ ಮತದಾನ ಮಾಡುವಂಥವ್ರು ಯಾರೆಲ್ಲ ಇದ್ದಾರೆ, ಅವರೆಲ್ಲರೂ ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು. ಮೊನ್ನೆ ಪ್ರಧಾನಮಂತ್ರಿಯವರು ನನಗೊಂದು ಪತ್ರವನ್ನು ಬರೆದಿದ್ರು. ಆ ಪತ್ರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸೆಕೆಯ ಬಗ್ಗೆ ಉಲ್ಲೇಖವನ್ನು ಮಾಡಿದರು. ದಕ್ಷಿಣ ಕನ್ನಡದ ಬಗ್ಗೆ ಅಷ್ಟೊಂದು ಅಭಿಮಾನವನ್ನು ಇಟ್ಕೊಂಡ ಅಂತ ವ್ಯಕ್ತಿ ನಮ್ಮ ಪ್ರಧಾನಮಂತ್ರಿಗಳು. ದಕ್ಷಿಣ ಕನ್ನಡ ಜನರ ಜೊತೆ ಒಂದು ಬಾಂಧವ್ಯವನ್ನು ಇಟ್ಕೊಂಡಂಥ ವ್ಯಕ್ತಿ. ಇವತ್ತು ವೆದರ್ ಇಷ್ಟು ಟಫ್ ಇದೆ, ಹಾಗಾಗಿ ಎಲ್ಲರಲ್ಲೂ ವಿನಂತಿ, ಆದಷ್ಟು ಬೇಗ ಬಂದು ಮತದಾನವನ್ನು ಮಾಡಬೇಕು ಅನ್ನಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಚುನಾವಣಾ ಆಯೋಗದ ಜೊತೆಯೂ ನನ್ನ ಮನವಿ ಇದೆ, ಈ ವೆದರನ್ನು ಬೀಟ್ ಮಾಡೋ ದೃಷ್ಟಿಯಿಂದ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅವ್ರು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನಾನು ಚುನಾವಣಾ ಆಯೋಗದ ಜೊತೆ ಮನವಿಯನ್ನು ಮಾಡ್ತೇನೆ. ತಾವು ಚುನಾವಣಾ ಪ್ರಚಾರದ ಸಂದರ್ಭ ನನಗೆ ಕೊಟ್ಟಿರುವ ಸಹಕಾರಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಮುಂದಿನ ದಿವಸಗಳಲ್ಲೂ ತಮ್ಮ ಸಹಕಾರ ಇರಬೇಕು, ತಮ್ಮ ಮಾರ್ಗದರ್ಶನ ಇರಬೇಕು, ತಮ್ಮ ಸಲಹೆ ಸೂಚನೆಗಳಿರಬೇಕು. ನಾನೊಂದು ಪ್ರೋ ಪಾಲಿಟಿಷಿಯನ್ ಅಲ್ಲ, ನಾನು ಪಾಲಿಟಿಕಲ್ ಕುಟುಂಬದಿಂದ ಬಂದವನಲ್ಲ, ನಾನು ಪಾಲಿಟಿಕ್ಸ್ ಇನ್ನೂ ಕಲಿತಾ ಇದ್ದೇನೆ. ಈ ಜಿಲ್ಲೆಯ ಬಗ್ಗೆ ಕನಸಿದೆ, ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಪ್ರಾಮಾಣಿಕ ಕಳಕಳಿ ಇದೆ. ಒಂದು ಸಾಮಾನ್ಯ ಮನೆತನದಿಂದ ಬಂದು ಇವತ್ತೊಂದು ಇಷ್ಟೊಂದು ದೊಡ್ಡ ಅವಕಾಶವನ್ನು ಅವಕಾಶ ಸಿಕ್ಕಿದ್ರೆ ಅದು ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ಸಾಧ್ಯ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ಸಾಧ್ಯ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.